ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನವರಾತ್ರಿಯ 9 ದಿವಸಗಳ ಕಾಲ ತಾಯಿಯ ಆರಾಧನೆಯನ್ನು ಮಾಡೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮೊಟ್ಟಿಗೆ ನಾನು ಹಂಚ್ಕೋತೀನಿ. ಸೋಮವಾರದಿಂದ ಶರನ್ನವರಾತ್ರಿ ಆರಂಭ ಆಗುತ್ತೆ. ಈ ತಾಯಿಯ ಪೂಜೆಯನ್ನು ಮನದಲ್ಲೇ ಮಾಡೋದ್ರಿಂದ ಎಂತಹ ಸಂಕಷ್ಟಗಳಿದ್ದರೂ ಕೂಡ ದೂರ ಆಗುವಂತಹದ್ದು. ಈ ಪೂಜೆಯನ್ನು ನೀವು ಸಂಕಲ್ಪಪೂರ್ವಕವಾಗಿ ಕಳಸವನ್ನು ಹೂಡಿ 5 ದಿವಸ ಮಾಡಬಹುದು, 3 ದಿವಸ ಮಾಡಬಹುದು, 9 ದಿವಸಗಳು ಕೂಡ ಮಾಡಬಹುದು. 9 ದಿವಸಗಳು ಪರಿಪೂರ್ಣವಾಗಿ ಆಚರಣೆ ಮಾಡಿದ್ರೆ ಬಹಳ ಶ್ರೇಷ್ಠ. ಇಲ್ಲ ಪೀರಿಯಡ್ಸ್ ತೊಂದರೆ ಇದೆ ಅಥವಾ ಮನೆಯಲ್ಲಿ ಮೇಂಟೈನ್ ಮಾಡಲಿಕ್ಕಾಗಲ್ಲ ನಾವು 9 ದಿವಸ ಅನ್ನುವಂತಹವರು ಕೊನೆಯ 5 ದಿವಸ ಅಥವಾ ಕೊನೆಯ 3 ದಿವಸ ಈ ಪೂಜೆಯನ್ನು ಮಾಡಿ ನೋಡಿ. ಈ ನವರಾತ್ರಿಯ ಪೂಜೆಯನ್ನು ಮಾಡಲಿಕ್ಕೆ ನಮ್ಮ ಪೂರ್ವಜರು ಯಾರೂ ಸಹ ನಡೆಸಿಲ್ಲ, ಹಿಂದೆಯಿಂದ ಮಾಡ್ಕೊಂಡು ಬಂದಿಲ್ಲ, ಈಗ ಮಾಡಿದ್ರೆ ಹೇಗೋ ಏನೋ ಅನ್ನುವಂತಹ ಯಾವ ಭಯವನ್ನು ಇಟ್ಕೊಳ್ದಲೆ ಸರಳವಾಗಿ ಈ ಪೂಜೆಯನ್ನು ಮಾಡಿ ಖಂಡಿತ ಮನೆಗೆ ಬಹಳ ಒಳ್ಳೆಯದಾಗುತ್ತೆ. ಇನ್ನು ಮುಂದಿನ ಪೀಳಿಗೆಯವರು ನಡೆಸಲೇಬೇಕಾ ನೀವು ಪ್ರಾರಂಭ ಮಾಡಿದ್ರೆ ಅಂತಂದರೆ ಹಾಗೇನೂ ಇಲ್ಲ. ನೀವು ಎಲ್ಲಿಯ ತನಕ ನಿಮಗೆ ಶಕ್ತಿ ಇರುತ್ತೋ ಅಲ್ಲಿಯ ತನಕ ನೀವು ಈ ಪೂಜೆಯನ್ನು ಮಾಡಬಹುದು. ಮಾಡಿ ಬಿಟ್ಟರೆ ಏನು ತೊಂದರೆ ಆಗುತ್ತೆ ಅನ್ನೋ ತರಹದಲ್ಲಿ ಯಾವುದು ಕೂಡ ಇಲ್ಲ. ಏನು ಅನುಕೂಲಗಳಿದೆ ನಮಗೆ ಈ ಪೂಜೆಯನ್ನು ಮಾಡೋದ್ರಿಂದ ಅಂತ ಹೇಳಿ ನೋಡೋದಾದರೆ ನೋಡಿ, ಬಹಳಷ್ಟು ದಿವಸಗಳಿಂದ ಯಾವುದಾದ್ರೂ ಕೆಲಸ ಕಾರ್ಯಗಳು ಮನನಲ್ಲಿ ಅರ್ಧಕ್ಕೆ ನಿಂತೋಗಿದ್ರೆ ನೀವು ಸಂಕಲ್ಪಪೂರ್ವಕವಾಗಿ ನಿಷ್ಠೆಯಿಂದ ಈ ಪೂಜೆಯನ್ನು ಮಾಡಿದ್ರೆ ಖಂಡಿತವಾಗಿ ಅಂತಹ ಕೆಲಸಗಳು ಮುಂದುವರಿಯುತ್ತೆ. ಮನನಲ್ಲಿ ಯಾವುದೇ ಏಳಿಗೆ ಇಲ್ಲ ಅಥವಾ ಮನನಲ್ಲಿ ನೆಮ್ಮದಿ ಇಲ್ಲ ಅನ್ನುವಂತಹವರು ಕೂಡ ತಾಯಿಯನ್ನು ಪೂಜಿಸಿ. ತಾಯಿ ಸೌಮ್ಯ ಸ್ವರೂಪದಲ್ಲಿ ಕೂರೋದಿಲ್ಲ ಕಳಸದಲ್ಲಿ.
ತಾಯಿ ದುರ್ಗಾದೇವಿಯ ರೂಪದಲ್ಲಿ ಕೂರ್ತಾಳೆ. ಕೂತು ಏನು ಮಾಡ್ತಾಳೆ, ನಿಮ್ಮ ಮನೆಯ ಎಲ್ಲ ಕಷ್ಟವನ್ನು ಕಳೆಯುವಂತಹ ಕೆಲಸವನ್ನು ಆ ತಾಯಿ ಮಾಡುವಂತಹದ್ದು. ಮನೆಯಲ್ಲಿ ಏನಾದರೂ ದುಷ್ಟಶಕ್ತಿಗಳ ಕಾಟದಿಂದ ನೀವೇನಾದರೂ ಕಷ್ಟಗಳನ್ನು ಅನುಭವಿಸ್ತಿದ್ರೆ ಅದು ಅನುಭವಿಸ್ತಿರುವಂಥವ್ರಿಗೆ ಗೊತ್ತಿರುತ್ತೆ, ನಮಗೆ ಈ ನೆಗೆಟಿವ್ ಎನರ್ಜಿಯಿಂದ ತೊಂದರೆ ಆಗ್ತಾ ಇದೆ, ನಮ್ಮ ಮನೆಯಲ್ಲೂ ನೆಗೆಟಿವ್ ಎನರ್ಜಿ ಇದೆ, ನಮ್ಮ ಅನುಭವಕ್ಕೆ ಬಂದಿದೆ ಅನ್ನುವಂತಹವರು. ಈಗಾಗಲೇ ನಾನು ಸುಮಾರಷ್ಟು ಸುಳಿವುಗಳನ್ನ ಕೊಟ್ಟಿದ್ದೀನಿ. ಅಂದರೆ ಏನೆಲ್ಲ ಸೂಚನೆಗಳು ನಿಮ್ಮಲ್ಲಿ ಇರುತ್ತೆ, ಮನೆಯಲ್ಲಿ ಇರುತ್ತೆ, ಒಂದು ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಇದ್ದಾಗ ಅಂತ ಹೇಳಿ ಆ ತರಹದ ತೊಂದರೆಗಳಿರುವಂಥವರು. ಜೊತೆಯಲ್ಲಿ ನಿಮಗೆ ಯಾರಾದರೂ ಏನಾದರೂ ಮಾಡಿಸಿದರೆ ಕೆಟ್ಟದ್ದು ಅನ್ನುವಂತಹ ಅನುಮಾನ ಇದ್ದರೆ, ಅಥವಾ ನಿಮಗೆ ಕನ್ಫರ್ಮ್ ಕೂಡ ಆಗಿದ್ದರೆ ನಮಗೆ ಈ ರೀತಿ ವಾಮಾಚಾರ ಆಗಿದೆ ಅನ್ನುವಂಥದ್ದು, ಅಂತಹವರೆಲ್ಲರೂ ಸಹ ತಪ್ಪದೇ ಈ ಪೂಜೆಯನ್ನು ಮಾಡಿ. ಖಂಡಿತ ಅವೆಲ್ಲವೂ ಸಹ ನಿವಾರಣೆಯಾಗಿ ನಿಮ್ಮ ಮೇಲಿನ ಎಲ್ಲ ಕೆಟ್ಟ ಶಕ್ತಿಗಳು ಪ್ರಯೋಗ ಏನಾಗಿರುತ್ತೆ ಅದೆಲ್ಲವನ್ನು ಸಹ ತಾಯಿ ತೊಡೆದು ಹಾಕ್ತಾಳೆ. ಅದರ ಜೊತೆಗೆ ಎಲ್ಲದರಲ್ಲೂ ಕೂಡ ಮನೆಗೆ ಒಳ್ಳೆಯದಾಗುತ್ತೆ. ಇಷ್ಟೇ ಅಂತಲ್ಲ, ಎಲ್ಲದರಲ್ಲೂ ಕೂಡ ಒಳ್ಳೆಯದಾಗುತ್ತೆ ಮನೆಗೆ. ಈ ಪೂಜೆಯನ್ನು ಮಾಡುವಾಗ ಅಂದರೆ ನೀವು ಎಷ್ಟು ದಿವಸ ಪೂಜೆಗಳನ್ನು ಮಾಡ್ತೀರಾ ಅಷ್ಟೂ ದಿವಸ ನೀವು ಒಂದಷ್ಟು ನಿಯಮಗಳನ್ನು ನೀವು ಪಾಲನೆ ಮಾಡಲೇಬೇಕಾಗತ್ತೆ. ಗಂಡ ಹೆಂಡತಿ ಅಷ್ಟೂ ದಿವಸ ಸೇರೋ ಹಾಗಿಲ್ಲ, ಏಕೆಂದರೆ ಇದು ಒಂದು ವ್ರತ. ನೀವು ಎಷ್ಟೋ ದಿವಸಗಳ ಕಾಲ ಪೂಜೆಯನ್ನು ಮನೇಲಿ ಮಾಡ್ತೀರಾ ಅಷ್ಟೂ ದಿವಸ ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಾಗಿಲ್ಲ. ನಿಮ್ಮ ಮನೆಯವರು ಬೇರೆ ಕಡೆ ಹೊರಗಡೆ ತಿನ್ಕೋಬಹುದು, ತೊಂದರೆ ಇಲ್ಲ. ಆದರೆ ನೀವು ಯಾರು ವ್ರತವನ್ನು ಹಿಡ್ದಿರ್ತೀರ ಅಂತಹವರು ತಿನ್ಲಿಕ್ಕೆ ಹೋಗಬೇಡಿ. ಈಗೇನೋ ನೀವು ವ್ರತ ಹಿಡಿತೀರಾ ಅಥವಾ ಮಧ್ಯೆ ಏನಾದರೂ ಪೀರಿಯಡ್ಸ್ ಆದರೆ ಬೇರೆ ಮನೆಯಲ್ಲಿರುವಂತಹವರು ಕೂಡ ಪೂಜೆ ಮಾಡ್ಕೋಬಹುದು, ಏನು ಅಂತಹ ತೊಂದರೆ ಏನು ಆಗೋದಿಲ್ಲ. ಈ ಪೂಜೆಯನ್ನು ಕಳಸವನ್ನು ಹೂಡಿ ಆ ಕಳಸದಲ್ಲಿ ತಾಯಿಯನ್ನು ಆಹ್ವಾನಿಸಿ ನಾವು ಪೂಜೆಯನ್ನು ಮಾಡ್ತೀವಿ. ಈ ಕಳಸದ ಅಕ್ಕಪಕ್ಕ 2 ದೀಪವನ್ನು ಹಚ್ಚಬೇಕಾಗತ್ತೆ. ಆ ದೀಪಕ್ಕೆ ನೀವು 5 ತರಹದ ಮಿಕ್ಸ್ ಎಣ್ಣೆ ಬರುತ್ತಲ್ವ, ಆ ಎಣ್ಣೆಯನ್ನು ನೀವು ಹಾಕುವಂತಹದ್ದು. ಪ್ರತಿನಿತ್ಯ ನೀವು ಎಷ್ಟು ದಿವಸ ನವರಾತ್ರಿ ಪೂಜೆ ಮಾಡ್ತೀರಾ ಅಷ್ಟೂ ದಿವಸ ತಾಯಿಗೆ ನೈವೇದ್ಯ ಇಡಬೇಕು. ಯಾವ ನೈವೇದ್ಯಗಳನ್ನು ಇಡಬೇಕು ಅಂತಂದು ನಾನು ಪ್ರತಿ ದಿವಸದ ವಿಡಿಯೋವನ್ನು ಹಾಕ್ತಾ ಹೋಗ್ತೀನಿ. ಅಂದರೆ ಹಿಂದಿನ ದಿವಸ ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂಥದ್ದನ್ನು ನೀವು ಕಳಸ ಹುಡ್ತಿರಲ್ವ, ಆ ಕಳಸದ ಅಲಂಕಾರಕ್ಕೆ ಒಂದು ಬ್ಲೌಸ್ ಪೀಸನ್ನು ಬಳಸಿ ಅಲಂಕಾರವನ್ನು ಮಾಡ್ಕೋಬಹುದು. ಪ್ರತಿನಿತ್ಯ ಸಹ ನಿಮಗೆ ಅನುಕೂಲ ಇದೆ, ಸಮಯ ಇದೆ ಅಂತಂದರೆ ಆ ನವರಾತ್ರಿಯ ಬಣ್ಣಗಳೇನಿರುತ್ತೆ ಅದೇ ಬಣ್ಣದ ಬ್ಲೌಸ್ ಪೀಸನ್ನು ಬಳಸಿ ಅಲಂಕಾರ ಮಾಡ್ಕೊಳ್ಳಿ. ಅಂದರೆ ಪ್ರತಿನಿತ್ಯ ಚೇಂಜ್ ಮಾಡಬಹುದು. ಇಲ್ಲ ಅಂತಂದರೆ ನೀವು ಮೊದಲನೆಯ ದಿವಸನೇ ಕಡು ನೀಲಿ ಬಣ್ಣದ ಕುಪ್ಪಸದ ಬಟ್ಟೆನಲ್ಲಿ ಅಲಂಕಾರ ಮಾಡಿ ಬಿಟ್ಕೊಂಡ್ರೆ ನೀವೆಷ್ಟೂ ದಿವಸ ಪೂಜೆ ಮಾಡ್ತೀರಾ ಅಷ್ಟೂ ದಿವಸನೂ ಸಹ ಅದೇ ಬ್ಲೌಸ್ ಪೀಸಲ್ಲೇ ಬಿಟ್ಟರೂ ಸಹ ನಡೆಯುತ್ತೆ. ಪ್ರತಿನಿತ್ಯ ಗೆಜ್ಜೆ ವಸ್ತ್ರವನ್ನು ಬದಲಾಯಿಸಬೇಕು, ಮನೆಯಲ್ಲಿ ತಂದಿಟ್ಕೊಳ್ಳಿ, ಶ್ರೇಷ್ಠ. ನೀವು ಇಡೋ ಅಂತಹ ಕಳಸದಲ್ಲಿ ತಾಯಿ ಚಾಮುಂಡೇಶ್ವರಿಯ ಒಂದು ಸಾನ್ನಿಧ್ಯ ಇರುತ್ತೆ. ಹೀಗಾಗಿ ನೀವು ಪ್ರತಿನಿತ್ಯ ದುರ್ಗಾ ದೇವಿಯ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಅಖಂಡ ದೀಪವನ್ನು ಹಚ್ಚೋರು ಸಹ ಹಚ್ಕೋಬಹುದು. ಆದರೆ ಅಖಂಡ ದೀಪವನ್ನು ಹಚ್ಚಿದ್ರೆ ಬಹಳಷ್ಟು ಒಂದು ನೀತಿ ನಿಯಮಗಳ ಪಾಲನೆಯನ್ನು ನೀವು ಮಾಡಬೇಕು. ಅದನ್ನು ಹೇಗಂದ್ರೆ ಹಾಗೆ ಹಚ್ಚಿ ಅದು ಶಾಂತ ಆಯಿತು ಅಂತಂದರೆ ಇಲ್ಲದಿದ್ದ ಕಷ್ಟಗಳು ನಮಗೆ ಮನೆಗೆ ಬರುತ್ತೆ. ಹೀಗಾಗಿ ಯಾರೆಲ್ಲ ಈಗ ಆಲ್ರೆಡಿ ಹಚ್ಚಿ ನಿಮಗೆ ಅನುಭವ ಇದೆ ಅನ್ನುವಂಥವರು ಹಚ್ಚಿ, ಹೊಸದಾಗಿ ಹಚ್ತೀವಿ ಅನ್ನುವಂಥವರು ಬಹಳಷ್ಟು ನಿಯಮಗಳಿರುತ್ತೆ, ನೋಡಿಕೊಂಡು ತೀರ್ಮಾನ ತಗೊಳ್ಳಿ. ಇನ್ನು ದುರ್ಗಾ ದೇವಿಯ ಅಷ್ಟೋತ್ತರದ ಜೊತೆಗೆ ಲಲಿತಾ ಸಹಸ್ರನಾಮವನ್ನು ಸಹ ಹೇಳ್ಕೊಳ್ಳುವಂತಹದ್ದು ಕೂಡ ಬಹಳ ಒಳ್ಳೆಯದು. ಪ್ರತಿನಿತ್ಯ ಕಾಮಾಕ್ಷಿ ದೀಪ ಇದ್ದರೆ ಕಾಮಾಕ್ಷಿ ದೀಪವನ್ನು ಸಹ ಮನೆಯಲ್ಲಿ ಹಚ್ಚಿ. ಮನೆಯಲ್ಲಿ ನೀವು ಎಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರೋ ಅಷ್ಟೂ ಸಹ ನಿಮಗೆ ಏಳಿಗೆ ಆಗುತ್ತೆ. ನೆಕ್ಸ್ಟ್ ವಿಡಿಯೋನಲ್ಲಿ ಭಾನುವಾರ ಮಹಾಲಯ ಅಮಾವಾಸ್ಯೆ ಬಂದಿದೆ, ಜೊತೆಯಲ್ಲಿ ಸೂರ್ಯಗ್ರಹಣ ಬಂದಿದೆ. ಅವತ್ತಿನ ದಿವಸ ಪಿತೃಪಕ್ಷದ ಹಬ್ಬವನ್ನು ಮಾಡಬಹುದಾ, ಎಲ್ಲ ಇನ್ಫಾರ್ಮೇಷನ್ ಆ ವಿಡಿಯೋನಲ್ಲಿ ಕೊಡ್ತೀನಿ. ಎಲ್ರಿಗೂ ಸಹ ನನ್ನ ನಮಸ್ಕಾರ.